ಈ ಹಿಂದಿನ ಸರ್ಕಾರಗಳು ಸಂಪೂರ್ಣ ವಿಫಲವಾಗಿವೆ, ಅಮೆರಿಕವನ್ನ ಮತ್ತೆ ಗ್ರೇಟ್ ಮಾಡೋಕೆ ನಾವು ಬಂದಿದ್ದೇವೆ ಎಂದಿದ್ದ ಟ್ರಂಪ್ ಸರ್ಕಾರ ಎರಡೇ ತಿಂಗಳಲ್ಲಿ ಒಂದು ದೊಡ್ಡ ಎಡವಟ್ಟನ್ನ ಮಾಡಿಕೊಂಡಿದೆ. ಅಮೆರಿಕದ ಯುದ್ಧ ಯೋಜನೆಯ ವಿವರಗಳನ್ನೇ ಟ್ರಂಪ್ ಸರ್ಕಾರದ ಉನ್ನತಾಧಿಕಾರಿಗಳು ಪತ್ರಕರ್ತರೊಬ್ಬರಿಗೆ ಸೋರಿಕೆ ಮಾಡಿಬಿಟ್ಟಿದ್ದಾರೆ. ಅಮೆರಿಕದ ರಕ್ಷಣಾ ರಹಸ್ಯ ಕುರಿತ ಅತ್ಯಂತ ಸೂಕ್ಷ್ಮ ಮಾಹಿತಿಯನ್ನ ಇಷ್ಟೊಂದು ಸುಲಭವಾಗಿ ಹೇಗೆ ಸೋರಿಕೆ ಮಾಡಲಾಯಿತು? ದೇಶದ ರಕ್ಷಣಾ ಮಾಹಿತಿಗಳನ್ನ ಯಾರಾದರೂ ಜನಸಾಮಾನ್ಯರು ಬಳಸುವ ಮೆಸೇಜಿಂಗ್ ಆ್ಯಪ್ಗಳಲ್ಲಿ ಚರ್ಚೆ ಮಾಡ್ತಾರಾ ಅನ್ನೋದಕ್ಕೂ ಟ್ರಂಪ್ ಬಳಿ ಉತ್ತರ ಇಲ್ಲದಂತಾಗಿದೆ. ದೇಶದ ಉಪಾಧ್ಯಕ್ಷ, ರಕ್ಷಣಾ ಕಾರ್ಯದರ್ಶಿ, ವಿದೇಶಾಂಗ ಕಾರ್ಯದರ್ಶಿ ಸಹಿತ ಅತ್ಯುನ್ನತ ಸ್ಥಾನದಲ್ಲಿರೋರ ಗ್ರೂಪ್ಗೆ ಒಬ್ಬ ಪತ್ರಕರ್ತ ಹೇಗ್ ಸೇರ್ಕೊಂಡ್ರು ಅನ್ನೋ ಪ್ರಶ್ನೆಗೆ ಉತ್ತರಿಸೋದು ಟ್ರಂಪ್ ಸರ್ಕಾರಕ್ಕೆ ಕಷ್ಟವಾಗಿದೆ. ತೀರಾ ಅನಾನುಭವಿಗಳಿಗೆ ಟ್ರಂಪ್ ಅತ್ಯಂತ ಸೂಕ್ಷ್ಮ ಹುದ್ದೆಗಳನ್ನ ಕೊಟ್ಟಿದ್ದಾರೆ ಎಂಬ ಟೀಕೆಗೆ ಈಗ ಮತ್ತಷ್ಟು ಪುಷ್ಟಿ ಬಂದಿದೆ. ಅದು ಶತ್ರುಗಳ ಮೇಲೆ ಅಮೆರಿಕದ ಯೋಜಿತ ದಾಳಿಯ ವಿವರ ಮತ್ತದರ ಬಗ್ಗೆ ಉನ್ನತಾಧಿಕಾರಿಗಳ ಗ್ರೂಪ್ ಚಾಟ್ನಲ್ಲಿ ಮಾಹಿತಿ ಹಂಚಿಕೊಳ್ಳಲಾಗತ್ತೆ. ಆದರೆ ಆ ಗ್ರೂಪ್ನಲ್ಲಿ ಪತ್ರಕರ್ತರೊಬ್ಬರು ಸೇರ್ಪಡೆಯಾಗಿದ್ದ ಕಾರಣದಿಂದ ಮಾಹಿತಿ ಸೋರಿಕೆಯಾಗಿದೆ. ಭದ್ರತೆ ಮತ್ತು ರಕ್ಷಣಾಧಿಕಾರಿಗಳ ಗ್ರೂಪ್ನಲ್ಲಿ ಪತ್ರಕರ್ತರೊಬ್ಬರನ್ನ ಸೇರಿಸಿದ್ದು ಹೇಗೆ ಅನ್ನೋದೇ ಒಂದು ಪ್ರಶ್ನೆ. ಇಷ್ಟು ಗಂಭೀರ, ರಹಸ್ಯ ಹಾಗೂ ಉನ್ನತ ಮಟ್ಟದ ಚರ್ಚೆಗೆ ಕಮರ್ಷಿಯಲ್ ಮೆಸೇಜಿಂಗ್ ಆ್ಯಪ್ ಬಳಸಿದ್ದು ಯಾಕೆ ಅನ್ನೋದು ಮತ್ತೊಂದು ಮುಖ್ಯ ಪ್ರಶ್ನೆ. ಇದು ಈ ಹಿಂದಿದ್ದವರು ಸರಿ ಇರಲಿಲ್ಲ ಮತ್ತು ಎಲ್ಲವನ್ನ ನಾವೀಗ ಸರಿಪಡಿಸ್ತೀವಿ ಅಂತ ಬಂದಿರುವ ಟ್ರಂಪ್ ಸರ್ಕಾರ ಮಾಡಿಕೊಂಡಿರುವ ದೊಡ್ಡ ಎಡವಟ್ಟು. ಈ ಆಘಾತಕಾರಿ ಬೆಳವಣಿಗೆ ಟ್ರಂಪ್ ಸರ್ಕಾರಕ್ಕೆ ಭಾರೀ ಮುಜುಗರ ತಂದಿಟ್ಟಿದೆ ಮತ್ತು ಮಿತ್ರ ರಾಷ್ಟ್ರಗಳ ತೀವ್ರ ಟೀಕೆಗೂ ತುತ್ತಾಗಿದೆ. ಡೊನಾಲ್ಡ್ ಟ್ರಂಪ್ ಅವರ ಅತ್ಯುನ್ನತ ರಾಷ್ಟ್ರೀಯ ಭದ್ರತಾ ಅಧಿಕಾರಿಗಳು, ಅವರ ರಕ್ಷಣಾ ಕಾರ್ಯದರ್ಶಿ ಸೇರಿದಂತೆ ಉನ್ನತಾಧಿಕಾರಿಗಳು ಸುರಕ್ಷಿತ ಸಂದೇಶ ಕಳಿಸುವ ಅಪ್ಲಿಕೇಶನ್ ಗ್ರೂಪ್ ಚಾಟ್ನಲ್ಲಿ ಪತ್ರಕರ್ತರೊಬ್ಬರ ಸೇರ್ಪಡೆಯಿಂದಾಗಿ ಮಾಹಿತಿ ಸೋರಿಕೆಯಾಗಿರುವ ಆಘಾತಕಾರಿ ಘಟನೆ ವರದಿಯಾಗಿದೆ. ಯೆಮೆನ್ನಲ್ಲಿನ ಹೌತಿ ಬಂಡುಕೋರರ ಮೇಲೆ ಅಮೆರಿಕದ ಮಿಲಿಟರಿ ದಾಳಿಗಳ ಯೋಜನೆಗಳನ್ನು the Atlantic ಸುದ್ದಿಸಂಸ್ಥೆಯ ಪ್ರಧಾನ ಸಂಪಾದಕರನ್ನ ಒಳಗೊಂಡ ಗ್ರೂಪ್ ಚಾಟ್ನಲ್ಲಿ ಹಂಚಿಕೊಳ್ಳಲಾಗಿದೆ. ಈ ವಿಷಯದ ಬಗ್ಗೆ the Atlantic ಪ್ರಧಾನ ಸಂಪಾದಕ ಜೆಫ್ರಿ ಗೋಲ್ಡ್ಬರ್ಗ್ ಅವರೇ ವೆಬ್ಸೈಟ್ನಲ್ಲಿ ವಿವರವಾದ ಲೇಖನ ಪ್ರಕಟಿಸಿದ್ದಾರೆ. ಟೆಕ್ಸ್ಟ್ ಸಂದೇಶಗಳ ಸರಣಿ ಅಧಿಕೃತ ಅನ್ನುವಂತೆ ಕಾಣ್ತಿದೆ ಅಂತ ರಾಷ್ಟ್ರೀಯ ಭದ್ರತಾ ಮಂಡಳಿ ಹೇಳಿದೆ. ವರದಿ ಪ್ರಕಟವಾಗ್ತಾ ಇದ್ದಂತೆ ಸುಮಾರು ಎರಡೂವರೆ ಗಂಟೆಗಳ ಬಳಿಕ ವರದಿಗಾರರ ಜೊತೆ ಮಾತನಾಡಿದ ಟ್ರಂಪ್ ಅತ್ಯಂತ ಸೂಕ್ಷ್ಮ ಮಾಹಿತಿಯನ್ನು ಹಂಚಿಕೊಳ್ಳಲಾಗಿದೆ ಅಂತ ಹೇಳಿದ್ರು. ಬಳಿಕ ಅವರು ಇದರ ಬಗ್ಗೆ ತಮಾಷೆ ಮಾಡುವಂತೆ ತೋರ್ಕೊಂಡ್ರು ಅಂತ ವರದಿಗಳು ಹೇಳ್ತಿವೆ. ಆಗಿರುವ ಎಡವಟ್ಟನ್ನ ಮರೆಮಾಚೋಕೆ ಟ್ರಂಪ್ ಈ ಮೂಲಕ ಯತ್ನಿಸಿದ್ರ ಅನ್ನೋ ಅನುಮಾನಗಳು ಮೂಡಿವೆ. ಟೆಕ್ಸ್ಟ್ ಸಂದೇಶಗಳ ಸರಣಿ ಯೆಮೆನ್ನಲ್ಲಿ ಇರಾನ್ ಬೆಂಬಲಿತ ಹೌತಿ ಗುಂಪಿನ ಮೇಲೆ ಯೋಜಿತ ದಾಳಿ ಕಾರ್ಯಾಚರಣೆ ಕುರಿತು ವಿವರಗಳನ್ನು ಒಳಗೊಂಡಿತ್ತು. ಇದರಲ್ಲಿ ಯುಎಸ್ ನಿಯೋಜನೆ ಮಾಡಲಿರುವ ಶಸ್ತ್ರಾಸ್ತ್ರಗಳು ಮತ್ತು ದಾಳಿಯ ಬಗ್ಗೆ ಸಂಪೂರ್ಣ ಮಾಹಿತಿ ಇತ್ತು ಅಂತ ಆ ಗ್ರೂಪ್ನಲ್ಲಿದ್ದ the Atlantic ಪ್ರಧಾನ ಸಂಪಾದಕ ಜೆಫ್ರಿ ಗೋಲ್ಡ್ಬರ್ಗ್ ವರದಿ ಮಾಡಿದ್ದಾರೆ. ಅಮೆರಿಕದ ವಾಣಿಜ್ಯ ಮತ್ತು ಮಿಲಿಟರಿ ಹಡಗುಗಳ ಮೇಲೆ ದಾಳಿ ಮಾಡುವ ಇರಾನ್ ಬೆಂಬಲಿತ ಹೌತಿ ಗುಂಪಿನ ವಿರುದ್ಧ ಪ್ರತೀಕಾರವಾಗಿ ಅಮೆರಿಕ ದಾಳಿ ನಡೆಸೋದರ ವಿವರಗಳು ಸೋರಿಕೆಯಾದ ಗ್ರೂಪ್ ಚಾಟ್ನಲ್ಲಿ ಇದ್ವು ಅಂತ ಹೇಳಲಾಗಿದೆ. ಮಾರ್ಚ್ ಹದಿನೈದರಂದು ಗ್ರೂಪ್ ಚಾಟ್ನಲ್ಲಿ ಹಂಚಿಕೊಳ್ಳಲಾದ ಈ ದಾಳಿ ವಿವರಗಳನ್ನ ಗೋಲ್ಡ್ಬರ್ಗ್ ಸ್ವೀಕರಿಸಿದ ಕೇವಲ ಎರಡು ಗಂಟೆಗಳ ನಂತರ ಯೆಮನ್ನಲ್ಲಿರುವ ಹೌತಿಗಳನ್ನ ಗುರಿಯಾಗಿಸಿ ಅಮೆರಿಕ ಸರಣಿ ವಾಯುದಾಳಿಗಳನ್ನ ನಡೆಸಿತ್ತು. ಸಿಗ್ನಲ್ ಮೆಸೇಜಿಂಗ್ ಆಪ್ನ ಗ್ರೂಪ್ ಚಾಟ್ನಲ್ಲಿ ಪತ್ರಕರ್ತರ ಫೋನ್ ಸಂಖ್ಯೆ ಹೇಗೆ ಸೇರಿಸಲಾಗಿದೆ ಅನ್ನೋದನ್ನ ಪರಿಶೀಲಿಸಲಾಗ್ತಿದೆ ಅಂತ ರಾಷ್ಟ್ರೀಯ ಭದ್ರತಾ ಮಂಡಳಿ ಹೇಳಿಕೆಯಲ್ಲಿ ತಿಳಿಸಿದೆ. ರಕ್ಷಣಾ ಕಾರ್ಯದರ್ಶಿ ಪೀಟ್ ಹೆಗ್ಸೆತ್ ಜೊತೆಗೆ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್, ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರುಬಿಯೋ ಮತ್ತು ಟ್ರಂಪ್ರ ರಾಷ್ಟ್ರೀಯ ಗುಪ್ತಚರ ನಿರ್ದೇಶಕ ತುಳಸಿ ಗಬ್ಬಾರ್ಡ್ ಕೂಡ ಈ ಗ್ರೂಪ್ನಲ್ಲಿದ್ದಾರೆ. ಈ ಗ್ರೂಪ್ನಲ್ಲಿದ್ದ ಗೋಲ್ಡ್ಬರ್ಗ್ ಟ್ರಂಪ್ ಅವರ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಮೈಕ್ ವಾಲ್ಟ್ಜ್ ಅವರಿಂದ ತಮಗೆ ಸಿಗ್ನಲ್ ಆಹ್ವಾನ ಬಂತು ಅಂತ ಹೇಳಿದ್ದಾರೆ. ಈ ವಿಷಯದ ಕುರಿತು ಹೆಗ್ಸೆತ್ ಪ್ರತಿಕ್ರಿಯಿಸಿದ್ದು, ಗೋಲ್ಡ್ಬರ್ಗ್ ನಡೆಯನ್ನ ವಂಚನೆಯದ್ದು ಅಂತ ಟೀಕಿಸಿದ್ದಾರೆ. ಅದೇ ಸುದ್ದಿಸಂಸ್ಥೆ ಈ ಮೊದಲು ಟ್ರಂಪ್ ಬಗ್ಗೆ ಟೀಕಿಸಿ ಬರೆದಿತ್ತು ಅನ್ನೋದನ್ನ ಅವರು ಉಲ್ಲೇಖಿಸಿದ್ದಾರೆ. ಆದರೆ ಸೂಕ್ಷ್ಮ ಕಾರ್ಯಾಚರಣೆಯ ಬಗ್ಗೆ ಚರ್ಚಿಸೋಕೆ ಸಿಗ್ನಲ್ ಅನ್ನ ಯಾಕೆ ಬಳಸಲಾಗ್ತಿದೆ ಅಥವಾ ಗೋಲ್ಡ್ಬರ್ಗ್ ಈ ಗ್ರೂಪ್ನಲ್ಲಿ ಸೇರ್ಪಡೆಯಾಗಿದ್ದು ಹೇಗೆ ಅನ್ನೋದರ ಕುರಿತು ಹೆಗ್ಸೆತ್ ಏನನ್ನೂ ಹೇಳಿಲ್ಲ. ಇದಾದ ಬಳಿಕ ಟ್ರಂಪ್ ಎಬಿಸಿ ನ್ಯೂಸ್ಗೆ ನೀಡಿರುವ ಸಂದರ್ಶನದಲ್ಲಿ ಇದು ತಮ್ಮ ಆಡಳಿತದ ಎರಡು ತಿಂಗಳಲ್ಲಿನ ಏಕೈಕ ದೋಷ ಅಂತ ಹೇಳಿದ್ದಾರೆ. ಆದರೆ ಅದು ಗಂಭೀರವಾದದ್ದಲ್ಲ ಅಂತ ಹೇಳುವ ಮೂಲಕ ಅದರ ಪರಿಣಾಮ ತಗ್ಗಿಸುವ ಯತ್ನ ಮಾಡಿದ್ದಾರೆ. ಇದಕ್ಕೂ ಮುಂಚಿನ ದಿನ ಅವರು ಈ ಬಗ್ಗೆ ವರದಿ ಪ್ರಕಟವಾದಾಗ ನನಗೆ ಅದರ ಬಗ್ಗೆ ಏನೂ ತಿಳಿದಿಲ್ಲ, the Atlantic ಹೆಚ್ಚು ಒಳ್ಳೆಯ ನಿಯತಕಾಲಿಕೆ ಅಲ್ಲ ಅಂತ ಹೇಳಿದ್ರು. ಯುದ್ಧ ಯೋಜನೆಗಳನ್ನ the Atlantic ಸೋರಿಕೆ ಮಾಡಿದೆ, ಆದರೆ ಅದನ್ನ ಯಾರೂ ನೋಡೋದಿಲ್ಲ ಅಂತ ಅನಂತರ ಟ್ರಂಪ್ ವ್ಯಂಗ್ಯವಾಡಿರುವುದು ವರದಿಯಾಗಿದೆ. ವೈಟ್ ಹೌಸ್ ಪತ್ರಿಕಾ ಕಾರ್ಯದರ್ಶಿ ಕ್ಯಾರೋಲಿನ್ ಲಿವಿಟ್ ಯಾವುದೇ ಯುದ್ಧ ಯೋಜನೆಗಳನ್ನ ಚರ್ಚಿಸಲಾಗಿಲ್ಲ ಅಂತ ತಮ್ಮ ಎಕ್ಸ್ ಪೋಸ್ಟ್ನಲ್ಲಿ ಹೇಳ್ಕೊಂಡಿದ್ದಾರೆ. ಶ್ವೇತಭವನದ ಸಲಹೆಗಾರರ ಕಚೇರಿ ಟ್ರಂಪ್ ಅವರ ಉನ್ನತಾಧಿಕಾರಿಗಳಿಗೆ ಹಲವಾರು ವೇದಿಕೆಗಳಲ್ಲಿ ಸಾಧ್ಯವಾದಷ್ಟು ಸುರಕ್ಷಿತವಾಗಿ ಮತ್ತು ಪರಿಣಾಮಕಾರಿಯಾಗಿ ಸಂವಹನ ನಡೆಸೋಕೆ ಮಾರ್ಗದರ್ಶನ ನೀಡಿದೆ ಅಂತ ಲಿವಿಟ್ ಹೇಳಿದ್ದಾರೆ. ಯುಎಸ್ ದಾಳಿ ಯೋಜನೆ ಮಾಹಿತಿ ಸೋರಿಕೆಯಾಗಿರುವ ಬಗ್ಗೆ ಕೆನಡಾ ಪ್ರಧಾನಿ ಪ್ರತಿಕ್ರಿಯಿಸಿದ್ದಾರೆ. ಹಿರಿಯ ಯುಎಸ್ ಅಧಿಕಾರಿಗಳು ರಹಸ್ಯ ಮಿಲಿಟರಿ ಯೋಜನೆಗಳನ್ನ ಅಜಾಗರೂಕತೆಯಿಂದ ಸೋರಿಕೆ ಮಾಡಿದ್ದಾರೆ. ಒಂದು ಕಾಲದ ನಿಕಟ ಮಿತ್ರ ರಾಷ್ಟ್ರದೊಂದಿಗೆ ನಂಬಿಕೆ ಹದಗೆಡುತ್ತಿರುವ ಹೊತ್ತಿನಲ್ಲಿ ಮಿತ್ರ ರಾಷ್ಟ್ರಗಳು ಎಚ್ಚರ ವಹಿಸಬೇಕಿದೆ ಅಂತ ಕೆನಡಾದ ಪ್ರಧಾನಮಂತ್ರಿ ಮಾರ್ಕ್ ಕಾರ್ನಿ ಹೇಳಿದ್ದಾರೆ. ಯೆಮೆನ್ನ ಹೌತಿ ಗುಂಪಿನ ವಿರುದ್ಧದ ವೈಮಾನಿಕ ದಾಳಿಯ ಕುರಿತು ಚರ್ಚಿಸ್ತಾ ಇದ್ದ ಗ್ರೂಪ್ ಚಾಟ್ನಲ್ಲಿ ಪತ್ರಕರ್ತರೊಬ್ಬರನ್ನ ಆಕಸ್ಮಿಕವಾಗಿ ಸೇರಿಸಲಾಗಿದೆ ಅನ್ನೋದು ಬಯಲಿಗೆ ಬಂದ ಒಂದು ದಿನದ ನಂತರ ಕಾರ್ನಿ ಈ ಪ್ರತಿಕ್ರಿಯೆ ನೀಡಿದ್ದಾರೆ. ಗುಪ್ತಚರ ಪ್ರಮಾದ ಗಂಭೀರ ವಿಷಯವಾಗಿದೆ ಅಂತ ಅವರು ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.